Praise Lord, hallelujah, hallelujah. ಹೇಗಿದ್ದೀರಾ? 8 ದಿನ ಆಯಿತು ಅಪ್ಲೋಡ್ ಮಾಡಲಿಲ್ಲ. Because ನಾನು ಡಿವೈನ್ ಧ್ಯಾನ ಮಂದಿರ ಕೇರಳ ಚಾಲಕುಡಿ ಹೋಗಿದ್ದೆ. ಅಲ್ಲಿ ಕುಟುಂಬೋತ್ಸವ. ಸುಮಾರು 35 ವರ್ಷದ ಹಿಂದೆ ನಾನು ಧ್ಯಾನಕ್ಕೆ ಹೋದೆ. ಒಬ್ಬ ಕ್ರಿಸ್ತನಲ್ಲಿ ಬಂದಾಗ ಹೊಸ ಸೃಷ್ಟಿಯಾಗುತ್ತಾನೆ. ಅಲ್ಲಿ ಸ್ಟೇಜ್ನಿಂದ ಫಾದರ್ ಹೇಳಿದ್ರು, ಮಲಯಾಳಂನಲ್ಲಿ ಮಾತ್ರ ಇತ್ತು, ಬೇರೆ ಭಾಷೆಯಲ್ಲಿ ಧ್ಯಾನ ಇಲ್ಲ ಅಲ್ಲಿ. ನಾನು ಮುಂದ್ಗಡೆ ಲೈನಲ್ಲಿ ಕೂತಿದ್ದೆ. ಫಾದರ್ ಜಾರ್ಜ್ ಪನಿಕಲ್ ಹೇಳಿದ್ರು, ಇಲ್ಲಿ ಬಂದಿರುವ ಒಬ್ಬನಿಗೆ ದೇವರು ಹೊಸ ಸೃಷ್ಟಿಯಾಗಿ ದೇವರ ಸೇವೆಗೆ ಕರೆದಿದ್ದಾರೆ. ನಾನು ತುಂಬ ಬ್ಯುಸಿ ಆ ದಿನಗಳಲ್ಲಿ. ಇಂದ್ರಜಿತ್ ಪಿಕ್ಚರು 30 ಕಡೆ 25 ವಾರ ಹೊಡ್ತು. ಸುಂದರಕಾಂಡ ಶಂಕರ್ನಾಗ್ ಜೊತೆಗೆ ಅವ್ರು ಸಾಯೋದಕ್ಕಿಂತ ಹಿಂದಿನ ರಾತ್ರಿಯಲ್ಲಿ ಅವ್ರು ಹೇಳಿದ್ರು, ದಾವಣಗೆರೆ ಮೇಲೆ ಹೋಗ್ತಾ ಇದ್ದೀನಿ, ಬರ್ತೀಯಾ, ಬಿಟ್ಟು ಹೋಗ್ತೀನಿ ಅಂದ್ರೆ ಅವ್ರ ಬಾಯಿನಲ್ಲಿ ಬಂದ ಮಾತು, ನಾನು ದಾವಣಗೆರೆ ಮೇಲೆ ಹೋಗ್ತಾ ಇದ್ದೀನಿ, ದಾವಣಗೆರೆಯಲ್ಲಿ ಮೇಲೆ ಹೋಗ್ತಾ ಇದ್ದೀನಿ. ನನಗೆ ಪೇಮೆಂಟ್ ಆಗಿರಲಿಲ್ಲ, ಅದಕ್ಕೆ ಉಳ್ಕೊಂಡೆ. ನಾನು ಒಬ್ಬ ಸಿನಿಮಾ ನಟನಾಗಿದ್ದೆ, ಆರ್ಕೆಸ್ಟ್ರಾ ಗಾಯಕನಾಗಿದ್ದೆ, ಬಹಳ ಫೇಮಸ್ ಇದ್ದೆ. ಜೊತೆ ಅಹಂಕಾರ ತುಂಬ ಇತ್ತು. ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಮಿಮಿಕ್ರಿ ಮಾಡ್ತಿದ್ದೆ, ಆಕ್ಟಿಂಗ್ ಮಾಡ್ತಿದ್ದೆ, ಸಿಂಗಿಂಗ್ ಮಾಡ್ತಿದ್ದೆ, ಆಮೇಲೆ ಡ್ರಾಮಾ ಪಾತ್ರ ಮಾಡ್ತಿದ್ದೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದೆ. ನನ್ನ ನೋಡಕ್ಕೆ ಜನ ಮುದ್ರಕೊಳ್ಳೋರು. ನಾನು ಅದೇ ಡಿವೈನ್ ಧ್ಯಾನ ಮಂದಿರಕ್ಕೆ ಸೋತು ಸುಣ್ಣವಾಗಿ ಹೋದೆ. ನನ್ನ ಮರ್ದಿ ಬಿಟ್ಟು ಹೋದ್ಲು. ಮುಂದೇನ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ಪ್ರೀತಿಸಿದ ಒಂದು ಹುಡುಗಿ ಕೂಡ ಬಿಟ್ಟು ಹೋದ್ಲು. ಸಹಜ, ಬದುಕಿನಲ್ಲಿ ಕೆಲವರು ಆಕಸ್ಮಿಕವಾಗಿ ಬರ್ತಾರೆ, ಹೋಗ್ತಾರೆ. ನಾನು ಕೂಡ ತಪ್ಪು ಮಾಡಿದ್ದೆ, ನನ್ನ ಹೆಂಡತಿ ಕೂಡ. ಅವಳು ತಪ್ಪು ಮಾಡಿದ್ಲೋ ಬಿಟ್ಲೋ ನನಗೆ ಗೊತ್ತಿಲ್ಲ. ಯಾರೋ ಹೇಳಿದ ಮಾತು ಕೇಳಿ ನಂಬದೆ. ಚೆನ್ನಾಗಿರ್ಲಿ, ಎಲ್ಲೇ ಇರು, ಹೇಗೆ ಇರು, ಎಂದೆಂದು ನೀ ಸಂತೋಷವಾಗಿರು. ಅಲ್ಲಿ ನಾನು ಹುಟ್ಟಿದ್ದು 1990 ಮೇ 8ನೇ ತಾರೀಕು. ಫಾದರ್ ಕರೆದು, ಇಲ್ಲಿ ಬಂದಿರುವ TK George, ದೇವರು ನಿನ್ನನ್ನು ಆರಿಸ್ಕೊಂಡಿದ್ದಾರೆ. ನಾನಂದೆ, ನನ್ನ ಹತ್ರ ಬೈಬಲ್ ಇಲ್ಲ. ನೀನು ಬೈಬಲ್ಲೇ ಬೇಕಾಗಿಲ್ಲ, ಬೈಬಲ್ನಲ್ಲಿರೋದನ್ನು ತಲೆಯಲ್ಲಿ ಪ್ರಿಂಟ್ ಆಗಿದೆ, ಹೋಗಿ ಲೋಕದ ಎಲ್ಲ ಕಡೆ ಹೋಗಿ ಶುಭ ಸಂದೇಶವನ್ನು ಸಾರಿ. ನಂದೇ ನನಗೆ ಯಾವ ಸಂಸ್ಕಾರಗಳು ಗೊತ್ತಿಲ್ಲ. ಒಬ್ಬ ಕಥೋಲಿಕನಾಗಿ ಹುಟ್ಟಿದ್ದೀನಿ, ಚರ್ಚಿಗೆ ಹೋಗ್ಲಿಲ್ಲ. ಇಲ್ಲ, ದೇವರು ನಿನ್ನನ್ನು ತಾಯಿ ಗರ್ಭದಲ್ಲೇ ಆರಿಸ್ಕೊಂಡಿದ್ದಾರೆ.
ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡೋದು, ಹೊಸ ಸೃಷ್ಟಿಯಾದೆ. ಮತ್ತೆ ಸುವಾರ್ತೆ 15 ವಾಕ್ಯ 13, ಯೇಸು ತಮ್ಮ ಶಿಷ್ಯರನ್ನು ನೋಡಿ, ನನ್ನ ಪರಮಪಿತನು ನೆಡದ ಗಿಡಗಳನ್ನೆಲ್ಲ ಬೇರು ಸಮೇತ ಕಿತ್ತು ಹಾಕಲಾಗುವುದು. ನನ್ನ ಸ್ವರ್ಗದ ತಂದೆ ನೆಡದ ಪ್ರತಿಯೊಂದು ಗಿಡಗಳನ್ನ ಬೇರು ಸಮೇತ ಕಿತ್ತು ಹಾಕಲಾಗುವುದು. ಇದು ನಾವು ಯಾಕೆ ಪಾಪ ಮಾಡ್ತೀವಿ? ರೋಮನ್ 7ನೇ ಅಧ್ಯಾಯದಲ್ಲಿ 17ರಿಂದ, ನನಗೆ ಒಳ್ಳೇದು ಮಾಡಕ್ ಇಷ್ಟ ಇದೆ, ಮಾಡಕ್ಕಾಗ್ತಿಲ್ಲ, ಯಾಕೆಂದ್ರೆ ನನ್ನಲ್ಲಿ ನೆಲೆಗೊಂಡಿರುವ ಪಾಪ. ಯೇಸು ಇಲ್ಲಂತಾರೆ. ಮತ್ತೆ 15 ಹಾಗೆ ಮುಂದುವರಿಸಿದ್ರೆ, ಬಾಯೊಳಗೆ ಹೋಗುವುದೆಲ್ಲ ಹೊಟ್ಟೆಯನ್ನು ಸೇರಿ ಅಲ್ಲಿಂದ ವಿಸರ್ಜಿತವಾಗುತ್ತದೆ. ನಾವು ಏನ್ ತಿಂದರೂ ಕೂಡ ವಿಸರ್ಜಿತವಾಗುತ್ತೆ. ಆದರೆ ಬಾಯಿಂದ ಹೊರಡುವ ಅವನ ಹೃದಯದಿಂದ ಹೊರಹೊಮ್ಮುತ್ತದೆ. ಬಾಯಿಂದ ಬರೋ ಮಾತು, ಮನಸ್ಸಿನಲ್ಲಿ ಬರೋ ಆಲೋಚನೆ ಅವನ ಬಾಯಿಂದ ಹೊರಹೊಮ್ಮುತ್ತದೆ. ಆಮೇಲೆ ಮುಂದುವರಿಸ್ತಾ ಇರ್ತಾರೆ, ಹೃದಯದಿಂದ, ನಮ್ಮ ಮನಸ್ಸಿನಿಂದ, ಹೃದಯದಿಂದ ದುರಾಲೋಚನೆ ಬಾಯಿಂದ ಹೊರಡುತ್ತದೆ. ದುರಾಲೋಚನೆ, ಕೊಲೆ, ವ್ಯಭಿಚಾರ, ಅನೈತಿಕತೆ, ಕಳ್ಳತನ, ಸುಳ್ಳು ಸಾಕ್ಷಿ, ಇದೆಲ್ಲವೂ ನಮ್ಮ ಒಳಗಿಂದ ಬರುತ್ತೆ. ಒಳಗಿಂದ ನೀವು ಮಾಡುವ ಆಲೋಚನೆಗಳ ಮೂಲಕ. ಆಲೋಚನೆಗಳು ಶುದ್ಧವಾಗಬೇಕು. ಯೇಸುವೇ, ನನ್ನ ಆಲೋಚನೆಯನ್ನು ತೊಳೀರಿ. ನಮ್ಮಲ್ಲಿ ಪಾಸಿಟಿವ್, ನೆಗೆಟಿವ್ ಎರಡೂ ಇದೆ. ಒಂದು ಸುಂದರವಾದ ಹುಡುಗಿಯನೋ ಹುಡುಗನೋ ಬಂದ ತಕ್ಷಣ ನೆಗೆಟಿವ್ ಹೇಳುತ್ತೆ, ನೋಡು, ಎಂಜಾಯ್ ಮಾಡು, ಎಷ್ಟು ಸೌಂದರ್ಯ ಕೊಟ್ಟಿದ್ದಾರೆ ನೋಡು, ತಪ್ಪೇನಿಲ್ಲ. ಶೋಧನೆ ಬರುತ್ತೆ ನೋಡು, ಪಾಸಿಟಿವ್ ಹೇಳುತ್ತೆ, ಪಾಸಿಟಿವ್ ಆತ್ಮ, ಪವಿತ್ರ ಆತ್ಮ ಹೇಳುತ್ತೆ, ನೋಡಬೇಡ, ಅವಳಲ್ಲಿ ನಿನ್ನ ತಂಗಿಯನ್ನ ನೋಡು, ಅವಳಲ್ಲಿ ನಿನ್ನ ತಾಯಿಯನ್ನ ನೋಡು. ಅವಳು ಯಾವುದೋ ಒಂದು ಕುಟುಂಬದಲ್ಲಿ ಹುಟ್ಟಿದ್ದಾಳೆ. ನಿನ್ನ ತಾಯಿಯನ್ನ ನಿನ್ನ ತಂಗಿಯನ್ನ ಯಾರಾದ್ರೂ ನೋಡಿದ್ರೆ ನಿನಗೆ ಬೇಸರ ಆಗುತ್ತೆ, ಒಡೆಯಕ್ಕೆ ಹೋಗ್ತೀಯ. ಕಂಡವರ ತಾಯಿಯನ್ನ, ಕಂಡವರ ತಂಗಿಯನ್ನ, ಕಂಡವರ ಗಂಡನನ್ನ ಕಾಮದ ದೃಷ್ಟಿಯಲ್ಲಿ ನೋಡಬೇಡ. ಹೋರಾಟ, ಪಾಸಿಟಿವ್ ವರ್ಸಸ್ ನೆಗೆಟಿವ್. ಹೇಳ್ಬೇಕು ಅಂದ್ರೆ ಒಂದು ಕರಿ ನಾಯಿ, ಒಂದು ಬಿಳಿ ನಾಯಿ. ಯಾವ ನಾಯಿಗೆ ಆಹಾರ ಹಾಕೊಡ್ತೀರೋ ಆ ನಾಯಿ ಸ್ಟ್ರಾಂಗ್ ಆಗುತ್ತೆ. ಒಳ್ಳೆ ಆಹಾರ ಯಾವುದು? ದೇವರ ವಾಕ್ಯ. ದೇವರ ವಾಕ್ಯ ಓದೋದು, ಧ್ಯಾನಿಸೋದು. ಜೋಶುವ 1:8 ಹೇಳುತ್ತೆ, ಈ ವಾಕ್ಯವನ್ನು ಧ್ಯಾನಿಸಿ ಅದರಂತೆ ಜೀವಿಸಿದರೆ ನಿನ್ನ ಕಾರ್ಯಗಳೆಲ್ಲವೂ ಯಶಸ್ವಿಯಾಗುತ್ತೆ.
ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯದಿದ್ದರೆ ಮರಳ ಮೇಲೆ ಕಟ್ಟಿದ ಮನೆಯಾಗತ್ತೆ. ಒಂದು ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿದೆ, ಒಂದು ದೇವರ ಆತ್ಮ ನಿಮ್ಮಲ್ಲಿದೆ, ದೇವದೂತರು ನಿಮ್ಮಲ್ಲಿದ್ದಾರೆ. ಅದೇ ತರ ಸೈತಾನ ತನ್ನ ಆತ್ಮವನ್ನ ಕೂಡ ನಮ್ಮೊಳಗೆ ಬಿಟ್ಟಿದ್ದಾನೆ. ಅವನು ಪ್ರಲೋಭನೆ ಮಾಡ್ತಾನೆ, ಶೋಧನೆ ಮಾಡ್ತಾನೆ. ಮಾಡು ಪರವಾಗಿಲ್ಲ, ಬ್ಲೂ ಫಿಲಿಂ ನೋಡು ಪರವಾಗಿಲ್ಲ. ಇದೆಲ್ಲ ಬರೋದು ನೆಗೆಟಿವ್ ಎನರ್ಜಿ, ಸೈತಾನನ ಶಕ್ತಿಯಿಂದ. ಅದಕ್ಕೆ ಯೇಸು ಹೇಳಿದ್ರು, ನೀ ತಿನ್ನುವುದರಿಂದ ಕೆಟ್ಟು ಹೋಗಲ್ಲ, ನಿನ್ನ ಬಾಯಿಂದ ಮನಸ್ಸಿನಿಂದ ಬರುವ ಆಲೋಚನೆಗಳಿಂದ ಕೆಟ್ಟೋಗ್ತೀಯ. ಅದೊಂದು ಪ್ರಮುಖವಾದ ಅಹಂಕಾರ ನನಗಾಯ್ತು. ಆಂಧ್ರದಲ್ಲಿ ಧ್ಯಾನ, ನಾವು 8-10 ಜನ ಹೋಗಿದ್ವಿ. ನಾನು ಅವಾಗ ಫೋಟೋ ಟೀಮ್ನಲ್ಲಿ ಇದ್ದೆ. ಸಿನಿಮಾ ಚೆನ್ನಾಗಿ ಓಡ್ತಾ ಇತ್ತು. ನನ್ನನ್ನು ಮೆರವಣಿಗೆ ಮಾಡ್ಕೊಂಡು ತಗೊಂಡೋದ್ರು, ಕಾಲಿಗೆಲ್ಲ ನೀರಾಗಿ ತೊಳೆದು. ನನಗೆ ನಮ್ಮ ಟೀಮ್ನವರೆಲ್ಲ ಹಿಂದೆ ಬರ್ತಾ ಇದ್ದಾರೆ, ಅವ್ರಿಗೊಂದು ಹೂ ಕೂಡ ಕೊಟ್ಟಿಲ್ಲ. ನನಗೆ ಹೂವಿನ ಹಾರ, ಕೈನಲ್ಲಿ ಹೂವಿನ ಗುಚ್ಛ, ಶಾಲು, ದಾರಿ ಉದ್ದಕ್ಕೂ ನೀರಾಗ್ತಾ ಇದ್ದಾರೆ. ರಾಮದುರ್ಗಂ ಎಂಬ ಊರು, ಫಾದರ್ ಜೋಜಿ ರೆಡ್ಡಿ ನಮ್ಮನ್ನು ಕರ್ಕೊಂಡೋದ್ರು. ನನಗೆ ಒಳಗಿಂದೊಳಗೆ ಒಂದು ಅಹಂಕಾರ ಬಂತು, ನನಗೇನೋ ಅಂತ ಅನಿಸ್ಬಿಡ್ತು. ನನಗೊಂದು ರೂಮ್ ಕೊಟ್ಟರು, ಅದು ಬಿಷಪ್ಪರ ರೂಮ್. ಅಲ್ಲಿ ಒಳಗಡೆ ಹೋದ ತಕ್ಷಣ ಬಾದಾಮಿ, ದ್ರಾಕ್ಷಿ, ಖಜೂರ ಅದೆಲ್ಲ ಒಂದು ಪಾತ್ರೆಯಲ್ಲಿ ಇಟ್ಟಿದ್ರು, ಚಾಕ್ಲೇಟ್ಸ್ ಎಲ್ಲ. ಅಲ್ಲಿ ಬೋರ್ಡೇ ಇತ್ತು, ಇದು ಧರ್ಮಾಧ್ಯಕ್ಷರ ಕೊಠಡಿ, ಬ್ರದರ್ ಯಾರಿಗೂ ಕೊಡಲ್ಲ, ನಿಮಗೆ ಕೊಟ್ಟಿದ್ದೀರ. ಬೆಡ್ ಇಷ್ಟು ದಪ್ಪ ಬೆಡ್. ನನಗೆ ಗೊತ್ತಿಲ್ಲದೆ ಅಹಂಕಾರ ಬಂದ್ಬಿಡ್ತು. I am something, ಏನೋ ಒಂದಾಗಿದ್ದೀನಿ ನಾನು. ನಮ್ಮ ಜೊತೆಗೆ ಬಂದವರು ನನಗಿಂತ ಹಿರಿಯರು, ಅವ್ರಿಗೆಲ್ಲ ಹೋಗಿ ಹೇಳಿದೆ, ನಿಮಗೆಲ್ಲ ಮಾಡಿರ್ತಾರೆ, ಉಳ್ಕೊಳ್ಳಿ, ನನಗೆ ಡಿಸ್ಟರ್ಬ್ ಮಾಡಬೇಡಿ, ನಾಳೆ ಬೆಳಿಗ್ಗೆ 7 ಗಂಟೆಗೆ ಬನ್ನಿ, ಪ್ರೇಯರ್ ಮಾಡೋಣ, ಗಾಡ್ ಬ್ಲೆಸ್ you. ಅಹಂಕಾರ ಬಂದ್ಬಿಡ್ತು ನನಗೆ. ರಾತ್ರಿ ಮಲಗಿದೆ, ಬೆಳಿಗ್ಗೆ ಎದ್ದೆ, ನಮ್ಮ ಟೀಮ್ನವರೆಲ್ಲ ಬಂದರು. ನಮ್ಮ ಜಾರ್ಜ್ ಬ್ರದರ್ ಹೀಗಿರ್ಲಿಲ್ಲ, ತುಂಬಾ ಪ್ರೀತಿ ಮಾಡ್ತಾರೆ, ಯಾಕೆ ಚೇಂಜ್ ಆದ್ರು? ಅವರೆಲ್ಲ ಯೋಚನೆ ಮಾಡ್ತಿದ್ದಾರೆ. ಅವರೆಲ್ಲ ಏನೋ ಒಂಥರ ಮೌನವಾಗಿದ್ದಾರೆ. ನಾ ಎಲ್ಲರೂ ತಲೆ ಮೇಲೆ ಕೈ ಇಟ್ಟೆ. ಅಹಂಕಾರ, I am the leader. ತಲೆ ಮೇಲೆ ಕೈ ಇಟ್ಟೆ, ಪ್ರೇಯರ್ ಮಾಡಿದೆ. ಅಹಂಕಾರ ಬಂದಾಗ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಎಲ್ರಿಗೂ ಹೇಳಿದೆ, ಕರೆಕ್ಟ್ ಟೈಮ್ ಫಾಲೋ ಮಾಡಿ, ಚೆನ್ನಾಗಿ ಹಾಡಿ, ನಾನು 10 ಗಂಟೆಗೆ ಬರ್ತೀನಿ ಅಂತ ಸ್ಟೇಜಿಗೆ ಹೋದೆ. 10 ಗಂಟೆಗೆ ನಾವು ಹೋದೆ. ಜನ ಎಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. ನನ್ನ ಕೊಂಬುಗಳು, ಅಹಂಕಾರದ ಕೊಂಬುಗಳು ಇನ್ನೊಂದಿಷ್ಟು ಬೆಳೀತು. ಫಾದರ್ಸ್ ಸಿಸ್ಟರ್ಸ್ ಎಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. I am something, ನಾನೇನೋ ಒಂದು ಸಮಥಿಂಗ್. ಹೋದೆ, ಎಲ್ಲರೂ ಕೂತ್ಕೊಳ್ಳೋಕೆ ಕೇಳಿದೆ, ದೇವ್ರ ವಾಕ್ಯ ಸ್ಟಾರ್ಟ್ ಮಾಡಿದೆ. 10:30.
ಯೋಹಾನ್ ಸುವಾರ್ತೆ 3:16, ದೇವರು ಈ ಲೋಕದ ಮೇಲೆ ಅದೆಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಲೋಕಕ್ಕೆ ಕಳುಹಿಸಿದರು. ಅದನ್ನ ಒಂದು 50 ಸಲ ಹೇಳಿದೆ. ಮುಂದೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಮಥಿಂಗ್ ಬೆಟರ್ ಅನ್ಕೊಂಡಿದ್ದೆ. 10-15 ನಿಮಿಷ ಇದನ್ನೇ ಹೇಳ್ತಾ ಇದ್ದೀನಿ. ದೇವರು ಲೋಕದ ಮೇಲೆ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ರಕ್ಷಣೆ ಕಳಿಸ್ಕೊಟ್ರು. ಏನು ಅಂತ ಗೊತ್ತಿಲ್ಲ, ಮುಂದೆ ಹೋಗ್ತಾ ಇಲ್ಲ. ದೇವರ ಹತ್ರ ಬೇಡಿದೆ, ದೇವ ಏನಾಯ್ತು, ಜನ ಎಲ್ಲ ನೋಡ್ತಿದ್ದಾರೆ, ಹಾಸ್ಯಾಸ್ಪದ ಆಗ್ತಾ ಇದೆ, ನನ್ನನ್ನು ಕಾಮಿಡಿ ಪೀಸ್ ಅಂತ ತಿಳ್ಕೊತಾರೆ, ನಿಮ್ಮ ಮಗ ಸ್ವಾಮಿ. ದೇವರು ತೋರಿಸಿದ್ರು, ನಿನ್ನೆಯಿಂದ ಇಲ್ಲಿವರೆಗೆ ಸೈತಾನನ ಮಗನಂತೆ ವರ್ತಿಸ್ತಾ ಇದ್ದೆ, ಅಹಂಕಾರಿಯಾಗಿದ್ದೆ. ಸೈತಾನ ಅಹಂಕಾರಿ, ಅವನು ಬಂದಿದ್ದು ಕದಿಯಲು, ಕೊಲ್ಲಲು, ಸರ್ವನಾಶ ಮಾಡಲು. ನಿನ್ನ ದುರಾಲೋಚನೆಗಳು ದೇವರಿಂದ ದೂರ ಮಾಡಿತ್ತು. ನೀನು ನಿನ್ನ ತಂಡದವರ ಮುಂದೆ ಮಂಡಿ ಊರಿ ಕ್ಷಮೆ ಕೇಳು. ಸ್ಟೇಜ್ನಲ್ಲಿ ಎಲ್ಲರ ಮುಂದೆ ಮಂಡಿ ಊರಿದೆ, I am sorry, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಅಹಂಕಾರಿ ಆಗ್ಬಿಟ್ಟಿದ್ದೆ, ದಯವಿಟ್ಟು ಪ್ಲೀಸ್ ಅಂತ ಕ್ಷಮೆ ಕೇಳಿದೆ. ಆಮೇಲೆ 1.5 ಗಂಟೆ ಪ್ರಸಂಗ ಮಾಡಿದೆ. ನನ್ನಲ್ಲಿ ಅಡಗಿದ್ದ ಅಹಂಕಾರ. ಹಾಗೆ ನಮ್ಮೆಲ್ಲರಲ್ಲೂ ಇಂಥದ್ದು ಬೇಕಾದಷ್ಟಿದೆ. ಅದೇ ಯೇಸು ಅಂತಾರೆ, ನೀವು ತಿನ್ನೋದ್ರಿಂದ ಕೆಟ್ಟು ಹೋಗಲ್ಲ, ನಿನ್ನ ಮನಸ್ಸಿನೊಳಗಿಂದ ಬರುವ ದುರಾಲೋಚನೆಗಳು, ಆಲೋಚನೆಗಳೇ ನಮ್ಮನ್ನ ನರಕಕ್ಕೆ ತಗೊಂಡೋಗೋದು. ಒಳ್ಳೆ ಆಲೋಚನೆಗಳನ್ನು ಮಾಡಿ ಅಹಂಕಾರ ಬಿಟ್ಟಾಕ್ರಿ. ಯೇಸುವೆ, ನನ್ನ ಮನಸ್ಸಿನಲ್ಲಿರುವ ದುರಾಲೋಚನೆಗಳನ್ನು ಸುಟ್ಟಾಕ್ರಿ, ಪಾಸಿಟಿವ್ ಎನರ್ಜಿಯಿಂದ ತುಂಬ್ರಿ. 8500 ವಾಗ್ದಾನಗಳಿದೆ, ಆ ವಾಗ್ದಾನದಿಂದ ನನ್ನನ್ನು ತುಂಬ್ರಿ. ಯೇಸುವೆ, ನಿಮ್ಮ ರಕ್ತದಿಂದ ನನ್ನ ಮನಸ್ಸನ್ನು ತೊಳೆಯಿರಿ. ಪಾಪಕ್ಕೆ ದಾಸನಾಗದೆ ನಿಮಗೆ ಪ್ರಿಯ ಶಿಷ್ಯನಾಗಲು ಶಕ್ತಿ ಕೊಡಿ ಅಂತ ಪ್ರಾರ್ಥಿಸಿ. ಅಹಂಕಾರ ಬೇಡ. ನನಗೆ ಯಾರೋ ಬಂದು ಹೇಳಿದ್ರು, ಬ್ರದರ್ ಅಲ್ಲಿಗೆ ಹೋಗಿದ್ದೆ, ಇಲ್ಲಿಗೆ ಹೋಗಿದ್ದೆ, ವೆರಿ ಗುಡ್, ದೇವರ ವಾಕ್ಯ ಎಲ್ಲೇ ಸರಿದ್ರು ಹೋಗ್ಲಿ, ಬೇಡ ಅನ್ನಲ್ಲ, ಬಟ್ ಅಲ್ಲಿ ಅದು ನಿಜವಾದ ದೇವರಾತ್ಮ ನಡೆಸ್ತಾರ ಅಂತ ಪ್ರಾರ್ಥಿಸಿ ಹೋಗಿ. ಅವಾಗ ಅವ್ರು ಹೇಳಿದ್ರು, ಬ್ರದರ್ ನಾವು ಪ್ರೇಯರ್ ಮಾಡ್ತೀವಿ. ನಾನು ಕೇಳಿದೆ ಏನು ಅಂತ. ನಮ್ಮ TK George brother ಅಂದ್ರೆ ಎಲ್ಲರೂ ಬೀಳ್ಬೇಕು ಅಂತ ವರ ಕೊಡಿ ಅಂತ. ನಾನಂದೆ ಬೇಡ, ಯೇಸು ಟಚ್ ಅಂದ್ಮೇಲೆ ಎದ್ದು ನಡೆದಿದ್ದಾರೆ, ಗೆಟ್ ಅಪ್ ಅಂಡ್ ವಾಕ್ ಅಂತ ಹೇಳಿದ್ದಾರೆ. ನಾನು ಮುಟ್ಟಿ ಯಾರು ಬೀಳೋದು ಬೇಡ, ಯೇಸು ಮುಟ್ಟಿ ಎಲ್ಲರೂ ಎದ್ದೊಳ್ಬೇಕು. ಬೀಳಿಸೋದು ದೊಡ್ಡದಲ್ಲ, ಎಬ್ಸೋದು ದೊಡ್ಡದು. ಅಹಂಕಾರ ಸಾಯಲೇಬೇಕು.
ದೇವರ ಸಹವಾಸ ಮಾಡಕ್ಕೆ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಯಾವುದೇ ಕಾರಣಕ್ಕೂ ಅಹಂಕಾರ ಪಡಬೇಡಿ. I am the great ಅನ್ಲೇಬೇಡಿ. ಒಂದು ನರ ಕಟ್ಟಾದ್ರೂ ಮುಗಿದೋಯ್ತು. ಯಾವಾಗಲೂ ಲೋಕವನ್ನೆಲ್ಲ ಸಂಪಾದನೆ ಮಾಡಿದ್ರು ನಿನ್ನ ಪ್ರಾಣ ಹೋದ್ರೆ ನಿನಗೇನು ಲಾಭ? ಯಾರಾದರೂ ಬೀಳಿಸ್ಕೊಳ್ಳಿ, ಯಾರಾದರೂ ಟಚ್ ಅನ್ಲಿ, ಈ ಯೇಸು ಮಹಿಮೆಯನ್ನು ನೋಡು. ಯೇಸುವಿಗೆ ಮಾತ್ರ ಮಹಿಮೆ ಸಲ್ಲಬೇಕು. ಜಾರ್ಜ್ ಶೂನ್ಯ, ಶೂನ್ಯ. ನಾ ಶೂನ್ಯನಾಗುವೆ, ನಿಮ್ಮ ಮಹಿಮೆ ಹಾಡುವೆ. ಯೇಸುವೆ, ನಿಮ್ಮ ನಾಮದಲ್ಲಿ ಅಹಂಕಾರದ ಆಲೋಚನೆಗಳು ನಮ್ಮಲ್ಲಿ ಬರದಂತೆ ನೋಡಿ. ಈ ಲೋಕವನ್ನೆಲ್ಲ ಸಂಪಾದನೆ ಮಾಡಿದ್ರು ನನ್ನ ಪ್ರಾಣ ಹೋದ್ರೆ ನನಗೇನು ಲಾಭ? ಯೇಸುವೆ, ಕರುಣೆ ತೋರಿ, ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ನನ್ನ ಮನಸ್ಸನ್ನು ಶುದ್ಧ ಮಾಡಿ, ನಿಮ್ಮ ರಕ್ತದಿಂದ ತೊಳೆಯಿರಿ, ನಿಮ್ಮ ಆಲೋಚನೆಗಳಿಂದ ತುಂಬಿ, ನಿಮ್ಮ ವಾಗ್ದಾನದಿಂದ ತುಂಬಿ, ಕೊನೆ ಉಸಿರಿನವರೆಗೆ ನಿಮಗೆ ಪವಿತ್ರವಾಗಿ ಸೇವೆ ಮಾಡಲು ಶಕ್ತಿ ಕೊಡಿ ಯೇಸುವ ನಾಮದಲ್ಲಿ, ಆಮೇನ್. ಅಂದ ಹಾಗೆ ದುಂದುಗಾರ ಮಗ ಪಿಕ್ಚರ್ 60% ಆಗಿದೆ. ಇನ್ನು ಉಳಿದಿದ್ದು ಮಾಡಬೇಕು. ಅದಕ್ಕೆ ಸ್ಪಾನ್ಸರ್ಸ್ ಬೇಕು. ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ, ಮಾಡೋಣ. ಯೇಸು ಮಹಿಮೆಗಾಗಿ ಮಾಡೋಣ. ಆಮೇನ್.